ಜನಸ್ಪಂದನ ನ್ಯೂಸ್ಗೆ ಸ್ವಾಗತ. ಜೈ ಕರ್ನಾಟಕ ಸಂಘಟನೆಯ ಹದಿನೈದನೇ ವರ್ಷದ ಸಂಭ್ರಮಾಚರಣೆ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರು ಶಾಸಕರಾದ ಆರ್ ವಿ ದೇಶಪಾಂಡೆ ಅವರು ಉದ್ಘಾಟಿಸಿ ಮಾತನಾಡಿ, ಕನ್ನಡ ನಾಡು ನುಡಿ ಕನ್ನಡ ಭಾಷೆಗೆ ಶ್ರಮಿಸುತ್ತಿರುವ ಈ ಸಂಘಟನೆಗೆ ಇನ್ನೂ ಹೆಚ್ಚಿನ ಶಕ್ತಿ ತುಂಬಲಿ ಹಾಗೂ ಕನ್ನಡ ನಾಡಿನ ಜನತೆಗೆ ಇರುವ ಬೆಂಬಲ ಯಾವತ್ತೂ ಸಿಗುತ್ತಿದ್ದು, ಹಳಿಯಾಳದಲ್ಲಿ ಕ್ರಿಯಾಶೀಲ ಉತ್ತರ ಕನ್ನಡ ಜಿಲ್ಲಾಧ್ಯಕ್ಷರಾದ ವಿಲಾಸ್ ಕನಗಲಿ ನೇತೃತ್ವದಲ್ಲಿ ಸಂಘಟನೆಯ ಸಾರ್ವಜನಿಕ ವಲಯದಲ್ಲಿ ಬಡವರ ಬೆಂಬಲವಾಗಿ ಅಭಿವೃದ್ಧಿಯ ಹಾದಿಯಲ್ಲಿ ಯಾವತ್ತೂ ಸಾಗುತ್ತಿದ್ದು, ಇದು ಹೆಮ್ಮೆಯ ವಿಷಯವೆಂದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಂಘಟನೆಯು ಬಲಿಷ್ಠವಾಗಲಿ ಎಂದು ಶುಭ ಹಾರೈಸಿದರು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಕೇಂದ್ರ ಬಿಂದುವಾಗಿ ರಾಜ್ಯ ಜೈ ಕರ್ನಾಟಕ ಸಂಘಟನೆ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಬಿ ಎನ್ ಜಗದೀಶ್ ಬೆಂಗಳೂರಿನಿಂದ ಆಗಮಿಸಿದ್ದು, ನಮ್ಮ ಕನ್ನಡ ನಾಡು ನುಡಿಯ ಸಂಸ್ಕೃತಿಯಾದ ಗೌಳಿ ಜನಾಂಗದ ನೃತ್ಯ ನೋಡುಗರ ಗಮನ ಸೆಳೆಯುವಂತಿತ್ತು. ಸಂಘಟನೆ ಕನ್ನಡ ಭಾಷೆಗಾಗಿ ಸಂಘಟನೆ ಹದಿನೈದು ವರ್ಷದಿಂದ ನಡೆದು ಬಂದ ಹಾದಿ ಕನ್ನಡ ಪರವಾಗಿ, ಗಡಿ ನಾಡ ರಕ್ಷಣೆಗಾಗಿ ಹಾಗೂ ಕನ್ನಡಿಗರ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿದೆ. ಈ ಸಂಘಕ್ಕೆ ಬೆಂಬಲವಾಗಿ ನಿಂತ ತಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಆಯೋಜಕರು ಉತ್ತರ ಕನ್ನಡ ಜಿಲ್ಲಾಧ್ಯಕ್ಷರಾದ ವಿಲಾಸ್ ಕನಗಲಿ ಮಾತನಾಡಿ, ಅಭಿಮಾನಿ ಕನ್ನಡಿಗರ ಸಹಕಾರ ಎಂದೆಂದಿಗೂ ಸಂಘಟನೆ ಮೇಲೆ ಆಶೀರ್ವಾದದಂತೆ ಬೆಂಬಲಿಸುತ್ತಿದ್ದು, ಈ ಸಂದರ್ಭದಲ್ಲಿ ಹದಿನೈದನೇ ವರ್ಷಕ್ಕೆ ಪಾದಾರ್ಪಣೆಗೊಂಡ ನಮ್ಮ ಸಂಘಟನೆ ಕಾರ್ಯಕ್ರಮದಲ್ಲಿ ಪಟ್ಟಣದ ವಿವಿಧ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲರಿಗೂ ಅಭಿನಂದಿಸಿದರು. ಸಂಘಟನೆ ತಾಲೂಕಾ ಅಧ್ಯಕ್ಷರಾದ ಸಿರಾಜ್ ಮುನವಳ್ಳಿ ಹಾಗೂ ಇನ್ನುಳಿದ ಪದಾಧಿಕಾರಿಗಳು ಸಂಘ ಗಟ್ಟಿಗೊಳ್ಳುವಲ್ಲಿ ತಮ್ಮೆಲ್ಲರ ತೊಡಗಿಸಿಕೊಂಡು ಈ ಸಂಘಟನೆಯ ಎಲ್ಲಾ ಪದಾಧಿಕಾರಿಗಳಿಗೂ ಅಭಿನಂದಿಸಿದರು.
ಕನ್ನಡಿಗರು ಕನ್ನಡ ನಾಡಿನ ಬಗ್ಗೆ ನಮ್ಮ ಅಭಿಮಾನ ಇರಬೇಕು, ಕನ್ನಡ ಮಾತೆ ಬಗ್ಗೆ ಅಭಿಮಾನ ಇರಬೇಕು, ಆ ತಾಯಿಗೆ ಯಾವಾಗಲೂ ವಂದಿಸಬೇಕು, ಸ್ಮರಿಸಬೇಕು ಮತ್ತು ನಾಡಿನ ಸರ್ವಾಂಗೀಣ ಪ್ರಗತಿಗೆ ಎಲ್ಲೆಲ್ಲೇ ನಮ್ಮ ಕೈ ಹಚ್ಚಲಿಕ್ಕೆ ಸಾಧ್ಯ, ಸಹಾಯ ಮಾಡಲಿಕ್ಕೆ ಸಾಧ್ಯ ನಾವು ಮಾಡಬೇಕು. ಬಡತನ, ನಿರಕ್ಷರತೆ ಮತ್ತು ನಿರುದ್ಯೋಗ ಇವು ಸಮಾಜದಿಂದ ದೊಡ್ಡ ಮಹಾರೋಗಗಳು, ಇದು ದೂರ ಆಗಬೇಕು. ಬಡತನ ಮೇಲೆ ಭಾಷೆ.
ವಿಶಾಲ ಹೃದಯ ಇರ್ತಕ್ಕಂಥ ಕನ್ನಡದವರು. ಹಾಗಾಗಿ ನಾವೆಲ್ಲರೂ ಒಂದು ಮಾತನ್ನ ಹೇಳುವ ಮುಖಾಂತರ, ಓ ಕನ್ನಡದ ರನ್ನಗಳಿರ, ಓ ಕನ್ನಡದ ರನ್ನಗಳಿರ, ನಿಮ್ಮ ಕುರಿತನವ ನೀಗಿ ಗರ್ಜಿಸುವುದನ್ನು ಕಲಿತು ಜಯ ಕರ್ನಾಟಕದ ಸಿಂಹಗಳಾಗಿ, ಜಯ ಕರ್ನಾಟಕದ ಸಿಂಹಗಳಾಗಿ.
ಅನ್ನುವ ಮಾತಿನೊಂದಿಗೆ ಇವತ್ತು ಪ್ರತಿ ಹಳ್ಳಿ ಹಳ್ಳಿಗೂ ಇವತ್ತು ಕನ್ನಡದ ಕಾರ್ಯಕರ್ತರು, ಜಯ ಕರ್ನಾಟಕ ಕಾರ್ಯಕರ್ತರು ಮನೆ ಮಾತಾಗುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾರ ಮೇಲೂ ದಬ್ಬಾಳಿಕೆ ಮಾಡ್ತಕ್ಕಂಥವ್ರಲ್ಲ. ಜಯ ಕರ್ನಾಟಕ ಸಂಘಟನೆಯವರು ಆದಷ್ಟು ಕಾರ್ಯಕರ್ತರು, ಬಹುತೇಕ ಕಾರ್ಯಕರ್ತರು ಸ್ವಂತ ಉದ್ಯಮ ಇರ್ತಕ್ಕಂಥವ್ರು, ವಿದ್ಯಾವಂತರು, ಬುದ್ಧಿವಂತರು, ವೈದ್ಯರು, ವಕೀಲರು, ಕಾರ್ಖಾನೆಯ ಮಾಲೀಕರು, ಇಂಥವ್ರನ್ನ ಒಳಗೊಂಡಂತ ಸಂಘಟನೆ. ಯಾರು ನಿರುದ್ಯೋಗಿಗಳಿಲ್ಲ. ನಮ್ಮ ಬದುಕಿನ ಜೊತೆಗೆ ಈ ನಾಡಿನ ಸೇವೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀವಿ. ನಾವು ಮಾಡುವಂತ ಅನೇಕ ಕೆಲಸಗಳಿಗೆ ಇವತ್ತು ಯಶಸ್ಸನ್ನ ತಂದುಕೊಟ್ಟಿರ್ತಕ್ಕಂಥವ್ರು. ಆ ಕಾರ್ಯಕ್ರಮ ಬಹಳ ಚೆನ್ನಾಗಿದೆ ಅಂತ ಹೇಳಿ ಈ ಕಾರ್ಯಕ್ರಮ ಆಗ್ಬೇಕು ಅಂದಂತರು. ಬೆಂಗಳೂರಿನ ದೊಡ್ಡ ವಿಶ್ವ ಕನ್ನಡಿಗರ ಸಮ್ಮೇಳನವನ್ನ ಮಾಡಿದಂತಹ ಸಂದರ್ಭದಲ್ಲಿ ನಮ್ಮ ಆರ್ ವಿ ದೇಶಪಾಂಡೆ ಅವರು ಆ ಕಾರ್ಯಕ್ರಮಕ್ಕೆ ಒಂದು ವಾಹನವನ್ನು ವ್ಯವಸ್ಥೆ ಮಾಡಿ, ಇಲ್ಲ ನೀವು ಕಾರ್ಯಕ್ರಮ ನಮ್ಮ ಕಾರ್ಯಕರ್ತರು ಹೋಗ್ಬೇಕು ಅಂತ ಹೇಳಿ ಮಾಡಿದಂಥವ್ರು. ಈ ಕಾರ್ಯಕ್ರಮಕ್ಕೆ ಬರಬೇಕಾದ್ರೆ ಬಹಳ ಸಂತೋಷ ಆಯ್ತು. ಯಾಕೆ ಅಂತಂದ್ರೆ ಇಲ್ಲಿನ ಸೊಗಡಿರ್ತಕ್ಕಂಥ, ಇಲ್ಲಿನ ನಮ್ಮ ಸಂಸ್ಕೃತಿ, ಈ ನೆಲದ ಸಂಸ್ಕೃತಿ ಹೊಂದಿರತಕ್ಕಂಥ ಆ ಗೌಳಿ ನೃತ್ಯವನ್ನ ನೋಡಿದೆ, ಬಹಳ ಚೆನ್ನಾಗಿತ್ತು. ಆ ರಸ್ತೆ.
ಹಳಿಯಾಳ ಜನ ಅಭಿಮಾನಿಗಳಿಗೂ ಹಾಗೂ ಕನ್ನಡ ಪರ ಎಲ್ಲ ಸಂಘಟನೆಯವರಿಗೂ ಹಾಗೂ ನನ್ನ ಪ್ರೀತಿಯ ಬಾಂಧವರಿಗೂ ಈ ಮುಖಾಂತರ ಜೈ ಕರ್ನಾಟಕ ಸಂಘಟನೆ ಹದಿನೈದನೇ ವರ್ಷ ಆಯಿತು. ಈ ಹಳಿಯಾಳಕ್ಕೆ ಬಂದು ನಮ್ಮ ಅಣ್ಣನ ಆಶೀರ್ವಾದದಿಂದ ಇನ್ನೂ ಹೆಚ್ಚಿನ ಶಕ್ತಿಯನ್ನ ನಮಗೆ ನೀಡ್ತಾ ಇದ್ದಾರೆ, ಸಹಾಯ ಮಾಡ್ತಾ ಇದ್ದಾರೆ. ನಡ್ರಿ, ನಾ ಇದ್ದೇನೆ ಈ ಮುಂದ್ಗಡೆ ಅಂತ ಹೇಳ್ತಾ ಇದ್ದಾರೆ. ಅವ್ರು ಯಾವ ರೀತಿ ಅವ್ರು ಹೇಳ್ತಾ ಇದ್ದಾರೆ ನಮ್ಮ ರಾಜ್ಯಾಧ್ಯಕ್ಷರು, ಅದೇ ರೀತಿ ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೇವೆ. ಅದೇ ರೀತಿ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದ ಹೇಳ್ತೇನೆ. ವೇದಿಕೆ ಸಣ್ಣದಿರೋದ್ರಿಂದ, ದೊಡ್ಡದಿರೋದ್ರಿಂದ ಅಲ್ಲ, ಅವ್ರ ಮನಸ್ಸು ದೊಡ್ಡದಿದೆ. ಯಾಕಂದ್ರೆ ನಮಗೆ ಪ್ರೀತಿ ವಿಶ್ವಾಸ ಹೆಚ್ಚಿ ಒಂದು ಕರೆಗೆ ಹೋಗೊಟ್ಟು ಹಳಿಯಾಳಕ್ಕೆ ಬಂದು ಇಲ್ಲಿ ನಮ್ಮನ್ನ ಇನ್ನೂ ಬಲಿಷ್ಠವಾಗಿ ಮಾಡಿದ್ದಕ್ಕೆ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.